ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತವು ಜಾಗತಿಕ ವ್ಯಾಪ್ತಿಯ ದಾಳಿಗೆ ಸಾಮರ್ಥ್ಯವಿರುವ ಸ್ಟೆಲ್ತ್ ಬಾಂಬರ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದು ಅಮೆರಿಕದ B-21 Raider ಹಾಗೂ ರಷ್ಯಾದ Tu-160 ಬಾಂಬರ್ಗಳಿಗೆ ಸಮಾನ ಶಕ್ತಿಯನ್ನು ನೀಡಲಿದೆ. ಈ ಮುಂದಿನ ತಲೆಮಾರಿನ ಬಾಂಬರ್ಗೆ ultra long range strike aircraft ಅಥವಾ ULRSA ಎಂಬ ಹೆಸರನ್ನು ನೀಡಲಾಗಿದ್ದು, ಇದು ಭಾರತೀಯ ವಾಯುಪಡೆಯ ಕೌಶಲ್ಯಶೀಲತೆಗೆ ಕ್ರಾಂತಿಕಾರಿ ಬದಲಾವಣೆಯನ್ನು ತರಲಿದೆ. ಪ್ರಾದೇಶಿಕ ಮಟ್ಟದಿಂದ ಖಂಡಾಂತರ ಪ್ರದೇಶಗಳ ಮಟ್ಟದ ದಾಳಿಗೆ ಸಾಮರ್ಥ್ಯವನ್ನು ವಿಸ್ತರಿಸಲಾಗುತ್ತಿದೆ. ಇದು 12,000 ಕಿಲೋಮೀಟರ್ಗಳಿಗೂ ಹೆಚ್ಚಿನ ವ್ಯಾಪ್ತಿಯಲ್ಲಿ ದಾಳಿ ನಡೆಸುವ ಸಾಮರ್ಥ್ಯ ಹೊಂದಿದ್ದು, ಭಾರತದ ಸೇನಾ ದಾಳಿ ವ್ಯವಸ್ಥೆಯಲ್ಲಿ ಹೊಸ ಅಧ್ಯಾಯವೊಂದನ್ನು ಆರಂಭಿಸುತ್ತದೆ. ಈ ಯೋಜನೆ ಸಂಪೂರ್ಣ ಗುಪ್ತವಾಗಿದ್ದು, ಭಾರತೀಯ ವಾಯುಪಡೆಗೆ ಆಳವಾಗಿ ದಾಳಿ ಮಾಡುವ, ಅಣುಬಾಂಬ್ ದಾಳಿ ಹಾಗೂ ಸಾಮಾನ್ಯ ಬಾಂಬಿಂಗ್ ಸಾಮರ್ಥ್ಯವನ್ನು ಒದಗಿಸುವ ಉದ್ದೇಶ ಹೊಂದಿದೆ. ULRSAಯ ವಿನ್ಯಾಸದಲ್ಲಿ Tu-160 White Swan ಮತ್ತು ಅಮೆರಿಕದ B-21 ರೈಡರ್ನ ತಂತ್ರಜ್ಞಾನದ ಪ್ರಭಾವವಿದೆ. ಸ್ಟೆಲ್ತ್ ವಿನ್ಯಾಸ, ಉಪಸೋನಿಕ್ ವೇಗ, ಆಂತರಿಕ ಶಸ್ತ್ರ ಭಂಡಾರ, ಕಡಿಮೆ ತಾಪಮಾನ ಮತ್ತು ರಡಾರ್ ಗುರುತಿಸಲ್ಪಡದ ರೀತಿಯ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಚೀನಾದ S-400 ಮತ್ತು HQ-9 ರಕ್ಷಣಾ ಜಾಲವನ್ನು ಭೇದಿಸುವ ಸಾಮರ್ಥ್ಯವನ್ನು ಈ ಬಾಂಬರ್ ಹೊಂದಿರಲಿದೆ. Tu-160ನಂತೆಯೇ ಸ್ವಿಂಗ್ ವಿಂಗ್ ಜಿಯೋಮೆಟ್ರಿ ಬಳಸಿ ವ್ಯೂಹಾತ್ಮಕ ದಾಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಇದನ್ನು ವಿನ್ಯಾಸಗೊಳಿಸಲಾಗುತ್ತಿದೆ. ಈ ಬಾಂಬರ್ ಅನ್ನು 12 ಟನ್ ಸಾಮರ್ಥ್ಯ ಹೊಂದಿದ್ದು, 4 BrahMos NG cruise ಕ್ಷಿಪಣಿಗಳು, ಅಗ್ನಿ 1 ಪ್ರೈಮ್, ಲೇಸರ್ ಗೈಡೆಡ್ ಬಾಂಬ್ಗಳು, ಆಂಟಿ ರೇಡಿಯೇಷನ್ ಕ್ಷಿಪಣಿಗಳು ಸೇರಿದಂತೆ ವಿವಿಧ ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯಬಲ್ಲದು. ಇದು ಅಣು ಹಾಗೂ ಸಾಂಪ್ರದಾಯಿಕ ದಾಳಿಗೆ ದ್ವಿಫಲಕವಾಗಿ ಕಾರ್ಯನಿರ್ವಹಿಸಬಲ್ಲದು. ಈ ಬಾಂಬರ್ನಿಂದ ಭಾರತ ಯುರೋಪ್, ಆಫ್ರಿಕಾ, ಪೆಸಿಫಿಕ್ ಮತ್ತು ಸೌತ್ ಚೈನಾ ಸೀವರೆಗೂ ದಾಳಿ ನಡೆಸಬಹುದಾದ ಸಾಮರ್ಥ್ಯ ಹೊಂದಲಿದೆ. ಚೀನಾ ಮತ್ತು ಪಾಕಿಸ್ತಾನದ ತುರ್ತು ಪರಿಸ್ಥಿತಿಗಳಲ್ಲಷ್ಟೇ ಅಲ್ಲದೆ ದೂರದ ಶಕ್ತಿಗಳ ವಿರುದ್ಧವೂ ಹೋರಾಡುವ ಸಾಮರ್ಥ್ಯವನ್ನು ಇದು ನೀಡಲಿದೆ. DRDO ಈಗಾಗಲೇ ತಾಂತ್ರಿಕ ಅಧ್ಯಯನ ನಡೆಸುತ್ತಿದೆ. ಮೊದಲ ಮಾದರಿ 2035ರ ಹೊತ್ತಿಗೆ ಬರಲಿದೆ ಎಂಬ ನಿರೀಕ್ಷೆಯಿದೆ. ರಷ್ಯಾ ಹಾಗೂ ಫ್ರಾನ್ಸ್ನಿಂದ ತಂತ್ರಜ್ಞಾನ ವರ್ಗಾವಣೆಗೆ ಮಾತುಕತೆ ನಡೆಯುತ್ತಿದೆ. ದ್ವಂದ್ವ ಬಿಂದುಗಳಲ್ಲಿ NK-32 ಅಥವಾ GE F414 ಇಂಜಿನ್ಗಳನ್ನು ಆಧಾರವನ್ನಾಗಿ ಮಾಡಿಕೊಂಡು ಬಲಿಷ್ಠ ಇಂಜಿನ್ ವ್ಯವಸ್ಥೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದೇ ವೇಳೆ ಭಾರತೀಯ ನಿರ್ಮಿತ BrahMos NG ಕ್ಷಿಪಣಿಯನ್ನು ಈ ಬಾಂಬರ್ನ ಆಂತರಿಕ ವಿಭಾಗದಲ್ಲಿ ಹೊಂದಿಸಿ ಆಳದಾಳಿ ನಡೆಸುವ ವ್ಯವಸ್ಥೆ ತಯಾರಾಗುತ್ತಿದೆ. ಇದು ಶತ್ರುವಿನ RDF, ನೌಕಾದಳಗಳು, ಕಮಾಂಡ್ ಸೆಂಟರ್ಗಳ ವಿರುದ್ಧ ದಾಳಿಗೆ ಸೂಕ್ತವಾಗಿರುವ ಶಕ್ತಿಯನ್ನು ಹೊಂದಿದೆ. ಈ ಮೂಲಕ ಭಾರತ ತನ್ನ ಮಿನಿಮಮ್ ಕ್ರೆಡಿಬಲ್ ಡಿಟರೆನ್ಸ್ ತತ್ವವನ್ನು ಗಟ್ಟಿಯಾಗಿ ಜಗತ್ತಿಗೆ ತೋರಿಸಬಲ್ಲದು.
2035ರ ವೇಳೆಗೆ ಈ ಬಾಂಬರ್ ಹಾರಾಟಕ್ಕೆ ಸಿದ್ಧವಾಗಿದ್ದರೆ, ಇದು ಭಾರತದಲ್ಲಿ AMCA ನಂತರದ ಅತಿದೊಡ್ಡ ವಾಯುಯಾನ ಯೋಜನೆಯಾಗಲಿದೆ. ಪನಗ್ರಾ ಅಥವಾ ತಾಂಜಾವೂರ್ ಏರ್ಬೇಸ್ಗಳಲ್ಲಿ ಈ ಬಾಂಬರ್ಗಳನ್ನು ನಿಯೋಜಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ. ಇಡೀ ಯೋಜನೆ ಆತ್ಮನಿರ್ಭರ ಭಾರತದ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತದೆ. ಇದರ ಮೂಲಕ ಭಾರತ ಜಾಗತಿಕ ವಾಯುಶಕ್ತಿಗಳ ಪಟ್ಟಿಯಲ್ಲಿ ತನ್ನ ಸ್ಥಾನವನ್ನು ಗಟ್ಟಿಗೊಳಿಸಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.